ಎಲ್ಲರಿಗೂ ನಮಸ್ಕಾರ. Master of astrology YouTube ಚಾನಲ್ಗೆ ಸುಸ್ವಾಗತ. ಮದುವೆ ಹೊಂದಾಣಿಕೆ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ವಧೂವರರ ಜನ್ಮ ದಿನಾಂಕ, ಜನ್ಮ ಸಮಯ, ಜನ್ಮಸ್ಥಳ ಇಷ್ಟು ವಿವರಗಳು ಇದ್ದರೆ ಈ ಒಂದು ರೀತಿಯಲ್ಲಿ ನಾವು ಹೊಂದಾಣಿಕೆಯನ್ನು ಮಾಡಬಹುದು. ಉದಾಹರಣೆ ಪ್ರಕಾರ ಕುಂಡಲಿಗಳನ್ನು ಹಾಕೋಣ. ಗಣೇಶ್ ಅನ್ನುವರು ನಮಗೆ ಡೀಟೇಲ್ಸ್ ಕಳಿಸಿದ್ದಾರೆ. ಇಪ್ಪತ್ತೈದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾರು, ಮೂರು ಗಂಟೆ ಮೂವತ್ತೆರಡು ನಿಮಿಷ, ಹುಟ್ಟಿದ್ದೂರು ಬೆಂಗಳೂರು. ಅದೇ ರೀತಿ ವಧುವಿನ ಹೆಸರು ಕವಿತಾ, ದಿನಾಂಕ ಹದಿನಾರು ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಒಂದು ಗಂಟೆ ಮೂವತ್ತೆರಡು ನಿಮಿಷ, ಹುಟ್ಟಿದ್ದೂರು ಬೆಂಗಳೂರು. ಇಲ್ಲಿ ನಾವು ವರನ ಜಾತಕದ ಮೇಲೆ ವಧುವಿನ ಜಾತಕವನ್ನು ಇಟ್ಟು ಐದು ಅಂಶಗಳನ್ನು ಪರಿಗಣನೆಗೆ ತಗೊತೀವಿ. ಮೊದಲನೇದಾಗಿ ಲಗ್ನ. ಲಗ್ನ ಎಂದರೆ ವ್ಯಕ್ತಿತ್ವದ ಹೊಂದಾಣಿಕೆ. ಎರಡನೇದಾಗಿ ಚಂದ್ರ. ಚಂದ್ರನ ಏನಕ್ಕೆ ನೋಡ್ತೀವಿ ಅಂತಂದರೆ ಇಬ್ಬರ ಮನಸ್ಸಿನ ಹೊಂದಾಣಿಕೆ. ಮೂರನೇದಾಗಿ ಶುಕ್ರ. ಶುಕ್ರ ಬಂದು ಇಬ್ಬರ ನಡುವಿನ ಬಯಕೆಗಳನ್ನು ತೋರಿಸುತ್ತೆ. ನಾಲ್ಕನೇದಾಗಿ ಗುರು. ಇಬ್ಬರ ನಡುವಿನ ವಿಚಾರಧಾರೆಗಳನ್ನು ಗುರುಗ್ರಹ ಸೂಚಿಸುತ್ತದೆ. ಕೊನೆಯದಾಗಿ ಮಂಗಳ, ಇಬ್ಬರ ಒಂದು ಧೈರ್ಯ ಸ್ಥೈರ್ಯವನ್ನು ಸೂಚಿಸುತ್ತೆ. ಈ ಐದು ಅಂಶಗಳನ್ನು ನಾವು ಮುಖ್ಯವಾಗಿ ವಧೂವರರ ಜಾತಕ ಕುಂಡಲಿಯಿಂದ ಪರಿಶೀಲಿಸಬೇಕು. ಮೊದಲನೇದಾಗಿ ಲಗ್ನವನ್ನು ನೋಡೋಣ. ಲಗ್ನ ಹೇಗಿದೆ? ವರನ ಜಾತಕದಲ್ಲಿ ಲಗ್ನ ಸಿಂಹ ಲಗ್ನವಾಗಿದೆ. ವಧುವಿನ ಜಾತಕದಲ್ಲೂ ಸಿಂಹ ಲಗ್ನವಾಗಿರುವುದರಿಂದ ಇಬ್ಬರ ವ್ಯಕ್ತಿತ್ವ ಹೊಂದಾಣಿಕೆ ಉತ್ತಮವಾಗಿದೆ ಎಂದು ಪರಿಗಣಿಸಬಹುದು. ಇದಕ್ಕಾಗಿಯೇ ಲಗ್ನಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಕೊಡಲಾಗಿದೆ. ಎರಡನೇದಾಗಿ ವರನ ಜಾತಕದಲ್ಲಿ ಕಟಕ ರಾಶಿಯಾಗಿದೆ. ವಧುವಿನ ಜಾತಕದಲ್ಲಿ ವೃಷಭ ರಾಶಿ ಇದೆ. ವೃಷಭದಿಂದ ಕಟಕ ರಾಶಿಗೆ ನಾವು ಲೆಕ್ಕಾಚಾರ ಮಾಡಿದಾಗ ಮೂರು ಹನ್ನೊಂದರ ಸಂಯೋಗ ಬರುವುದರಿಂದ ರಾಶಿಯ ಹೊಂದಾಣಿಕೆಯು ಅತ್ಯುತ್ತಮವಾಗಿದೆ. ಇದು ಮನಸ್ಸಿನ ಹೊಂದಾಣಿಕೆಯನ್ನು ಸೂಚಿಸುತ್ತದೆ. ಮೂರನೆಯದಾಗಿ ವರನ ಶುಕ್ರನಿರುವ ಸ್ಥಾನವು ವೃಷಭ ರಾಶಿಯಾಗಿದೆ. ವಧುವಿನ ಶುಕ್ರನಿರುವ ಸ್ಥಾನವು ಮಿಥುನ ರಾಶಿಯಾಗಿದೆ. ಸೊ ಶುಕ್ರನ ಒಂದು ಲೆಕ್ಕಾಚಾರ ಮಾಡಿದಾಗ ನಮಗೆ ದ್ವಿದ್ವಾದಶ ಬರುತ್ತದೆ, ಅಂದರೆ ಎರಡು ಮತ್ತು ಹನ್ನೆರಡು. ವಧುವಿನ ಜಾತಕದಿಂದ ಲೆಕ್ಕಾಚಾರ ಮಾಡಿದಾಗ ವರನ ಜಾತಕದ ಶುಕ್ರನು ಹನ್ನೆರಡರಲ್ಲಿ ಕೂತಿರುತ್ತಾನೆ. ಅದೇ ರೀತಿ ವರನ ಜಾತಕದ ಶುಕ್ರರಿಂದ ಲೆಕ್ಕಾಚಾರ ಮಾಡಿದಾಗ ವಧುವಿನ ಜಾತಕದ ಶುಕ್ರನಿರುವ ಸ್ಥಾನವು ಎರಡನೇ ಸ್ಥಾನದಲ್ಲಿರುತ್ತದೆ. ದ್ವಿದ್ವಾದಶ ಬಂದಾಗ ಹೊಂದಾಣಿಕೆ ಅಷ್ಟೊಂದು ಚೆನ್ನಾಗಿರುವುದಿಲ್ಲ.
ಗುರುಗ್ರಹವನ್ನು ನೋಡುತ್ತೇವೆ. ವರನ ಜಾತಕದಲ್ಲಿ ಗುರುಗ್ರಹ ನಮಗೆ ಧನಸ್ಸು ರಾಶಿಯಲ್ಲಿದೆ. ವಧುವಿನ ಜಾತಕದಲ್ಲಿ ಗುರುಗ್ರಹ ಮೀನ ರಾಶಿಯಲ್ಲಿದೆ. ಸೊ ಎರಡರ ಒಂದು ಲೆಕ್ಕಾಚಾರವನ್ನು ನೋಡಿದಾಗ ಗುರುಗ್ರಹವು ನಾಲ್ಕು ಮತ್ತು ಹತ್ತನೇ ಸಂಯೋಗದಲ್ಲಿ ಬಂದಿರುವುದರಿಂದ ಗುರುಗ್ರಹದ ವಿಚಾರ ಉತ್ತಮವಾಗಿದೆ. ಇಬ್ಬರ ವಿಚಾರಧಾರೆಯು ಉತ್ತಮವಾಗಿ ಹೊಂದಿಕೊಳ್ಳುತ್ತದೆ. ಸೊ ಗುರುವಿನ ಸಂಯೋಗ ಅತ್ಯುತ್ತಮ ಎಂದು ಪರಿಗಣಿಸಬಹುದು. ಕೊನೆಯದಾಗಿ ಮಂಗಳ ಸ್ಥಾನವನ್ನು ನೋಡುತ್ತೇವೆ. ವರನ ಜಾತಕದಲ್ಲಿ ಮಂಗಳ ಗ್ರಹವು ಮೇಷದಲ್ಲಿದೆ. ಅದೇ ರೀತಿ ವಧುವಿನ ಜಾತಕದಲ್ಲಿ ಮಂಗಳ ಗ್ರಹವು ತುಲಾರಾಶಿಯಲ್ಲಿದೆ. ಸಮಸಪ್ತಮದಲ್ಲಿ ಮಂಗಳ ಗ್ರಹವು ಸ್ಥಿತನಾಗಿರುವುದರಿಂದ ಮಂಗಳ ಗ್ರಹದ ವಿಚಾರ ಉತ್ತಮವಾಗಿದೆ. ಒಟ್ಟಾರೆಯ ಲೆಕ್ಕಾಚಾರದಲ್ಲಿ ಪ್ರತಿಶತ ಎಂಬತ್ತು ಪರ್ಸೆಂಟ್ ಅಷ್ಟು ಮ್ಯಾಚಿಂಗನ್ನು ಇಲ್ಲಿ ನೋಡಬಹುದು. ಐದು ವಿಚಾರಗಳಲ್ಲಿ ಶುಕ್ರ ಬಯಕೆಗಳಲ್ಲಿ ಮಾತ್ರವೇ ವ್ಯತ್ಯಾಸವಾಗುವುದರಿಂದ ಉಳಿದ ವಿಚಾರಗಳು ಅತ್ಯುತ್ತಮವಾಗಿರುವುದರಿಂದ ಈ ಎರಡರ ಹೊಂದಾಣಿಕೆಯನ್ನು ನಾವು ಉತ್ತಮವಾಗಿದೆ ಎಂದು ಪರಿಗಣಿಸುತ್ತೇವೆ. ಇದರ ಜೊತೆಗೆ ಇದು ನಮಗೆ ಕೇವಲ ಪ್ರಾಥಮಿಕ ಹೊಂದಾಣಿಕೆಯಷ್ಟೇ ಆಗಿರುತ್ತದೆ. ಇದರ ಜೊತೆಗೆ ನಮಗೆ ದಶಾಭುಕ್ತಿ ಪ್ರಕಾರ ನೋಡಬೇಕು ಮತ್ತು ಭೃಗುನಂದ ನಾಡಿ ಮತ್ತು ಪರಾಶರ ಪ್ರಕಾರವೂ ನಾವು ವಿಶ್ಲೇಷಿಸಬೇಕಾಗಿರುತ್ತದೆ. ಪ್ರಾಥಮಿಕ ಹೊಂದಾಣಿಕೆಯನ್ನು ಈ ರೀತಿ ನಾವು ವಿಶ್ಲೇಷಿಸುತ್ತೇವೆ. ಪ್ರಾಥಮಿಕ ರೀತಿಯಲ್ಲಿ ಯಾವಾಗ ಷಷ್ಠಾಷ್ಟಕ ಬರುತ್ತದೋ, ಅಂದರೆ ಆರು ಎಂಟು ಮತ್ತು ದ್ವಿದ್ವಾದಶ ಎರಡು ಹನ್ನೆರಡು ಬರುತ್ತದೋ ಆ ಸಮಯದಲ್ಲಿ ಆ ಒಂದು ವಿಚಾರಕ್ಕೆ ಅನುಗುಣವಾಗಿ ವ್ಯತ್ಯಾಸವಿರುತ್ತದೆ. ಉದಾಹರಣೆಗೆ ಲಗ್ನ ಏನಾದರೂ ದ್ವಿದ್ವಾದಶ ಅಥವಾ ಷಷ್ಠಾಷ್ಟಕ ಬಂದರೆ ಇಬ್ಬರ ವ್ಯಕ್ತಿತ್ವಗಳಲ್ಲಿ ವ್ಯತ್ಯಾಸವಾಗುತ್ತದೆ, ಹೊಂದಾಣಿಕೆಯ ಕೊರತೆಯನ್ನು ತೋರಿಸುತ್ತದೆ. ಅದೇ ರೀತಿ ಚಂದ್ರ ಇರುವಂಥ ಸ್ಥಾನ ರಾಶಿ ಏನಾದರೂ ದ್ವಿದ್ವಾದಶ ಅಥವಾ ಷಷ್ಠಾಷ್ಟಕ ಬಂದರೆ ಇಬ್ಬರ ಮನಸ್ಥಿತಿ ಮನಸ್ಥಿತಿಯ ಹೊಂದಾಣಿಕೆಯಲ್ಲಿ ವ್ಯತ್ಯಾಸವಾಗುತ್ತದೆ. ಮುಖ್ಯವಾಗಿ ನಾವು ಲಗ್ನ ಮತ್ತು ರಾಶಿಯನ್ನು ಪ್ರಮುಖವಾಗಿ ಪರಿಗಣಿಸುತ್ತೇವೆ. ಲಗ್ನ ಮತ್ತು ರಾಶಿ ನಮಗೆ ಮ್ಯಾಚಿಂಗ್ ಬಂದರೆ ಉಳಿದ ಗ್ರಹಗಳು ಸಮತೋಲನಗೊಳ್ಳುತ್ತದೆ. ಇದ್ರ ಜೊತೆಗೆ ಇದು ಬಂದು ಪ್ರೈಮರಿ ಲೆವೆಲ್, ಅಂದರೆ ಇದೇ ಮುಖ್ಯ ಆಗೋದಿಲ್ಲ. ಸೊ ಹೊಂದಾಣಿಕೆಯೇನೋ ಇದೆ, ಆದರೆ ವಧುವರರ ಇಬ್ಬರಿಗೂ ನಡೀತಿರುವಂತಹ ದಶಾಭುಕ್ತಿಯನ್ನು ನೋಡಬೇಕಾಗತ್ತೆ. ಸೊ ವರನ ಒಂದು ವರನಿಗೆ ನಡೀತಿರುವಂತಹ ಮದುವೆ ವಿಚಾರದಲ್ಲಿ ಸಮಯ ಹೇಗಿದೆ, ಅದಾದ ನಂತರ ವಧುವಿಗೆ ಇಬ್ಬರಿಗೂ ನಡೀತಾ ಇರುವಂತಹ ದಶಾಭುಕ್ತಿಯ ಸಂಯೋಗವನ್ನು ನೋಡೋಣ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಗೋಲ್ಡ್ ನಾಡಿ ಸಿಸ್ಟಮ್ ಮತ್ತು ಭೃಗುನಂದ ನಾಡಿ. ಇನ್ನು ಎರಡು ವಿಧದಲ್ಲಿ ನಾವು ಕನ್ಫರ್ಮೇಷನ್ನ ತಗೊಂಡು ತದನಂತರ ಪ್ರಶ್ನಾಶಾಸ್ತ್ರವನ್ನು ಹಾಕಿ ಕೊನೆಗೆ ನಾವು ಒಂದು ನಿರ್ಣಯಕ್ಕೆ ಬರಬೇಕು. ಇಬ್ಬರ ಒಂದು ದಶಾಭುಕ್ತಿಯನ್ನು ನೋಡೋಣ. ಅದಾಗಿ ಗಣೇಶ್ ಅವರದ್ದು ಹಾಕ್ಕೊತೀನಿ. ಇಪ್ಪತ್ತೈದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾರು ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆರಡು ನಿಮಿಷ, ಹುಟ್ಟಿದ್ದೂರು ಬೆಂಗಳೂರು. ನೋಡಿ, ಹುಡುಗನ ಜಾತಕದಲ್ಲಿ ನಡೀತಾ ಇರುವಂತಹ ದಶಾಭುಕ್ತಿಯನ್ನು ಪರಿಗಣನೆಗೆ ತಗೊಬೇಕು. ನೋಡಿ, ಇವತ್ತು ಸಿಂಹ ಲಗ್ನ ಬಂದಿದೆ, ರಾಶಿ ಬಂದು ಕಟಕ ರಾಶಿ, ನಕ್ಷತ್ರ ಬಂದು ಪುಷ್ಯ ನಕ್ಷತ್ರ ಎರಡನೇ ಪಾದ. ಇವರಿಗೆ ನಡೀತಾ ಇರುವಂಥ ಸಮಯವನ್ನು ನೋಡೋದಾದರೆ ಬುಧ ದಶೆ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತ ಏಳರವರೆಗೆ ಬುಧ ದಶೆಯಲ್ಲಿ ಶನಿಯ ಒಂದು ಭುಕ್ತಿ ನಡೆಯುತ್ತೆ. ಸೊ ಬುಧ ಮತ್ತು ಶನಿಯ ಒಂದು ಕಾಂಬಿನೇಷನ್ ಮದುವೆ ವಿಚಾರದಲ್ಲಿ ಯಾವ ರೀತಿ ಸಪೋರ್ಟ್ ಮಾಡುತ್ತೆ ಅಂತ ನೋಡೋಣ. ಇಲ್ಲಿ ಬುಧ ದಶೆ ನೋಡಿದಾಗ ಬುಧನಲ್ಲಿ ನಮಗೆ ಒಟ್ಟಾರೆಯಾಗಿ ಮದುವೆ ಜೀವನ ಉತ್ತಮವಾಗಿದ್ದರೂ ಸಹ ಎಂಟನೇ ಮನೆ ನಕ್ಷತ್ರದಲ್ಲಿ ಬಂದಿರುವುದರಿಂದ ಸ್ವಲ್ಪ ಮಟ್ಟಿಗೆ ಅಬ್ಸ್ಟಕಲ್ಸ್ ಅನ್ನೋದನ್ನು ತೋರಿಸುತ್ತೆ. ಸೊ ಬುಧ ದಶೆ ನಮಗೆ ಓವರಾಲ್ ಲೋ ಸಕ್ಸಸ್ ಅಂತ ಬಂದಿರುವುದರಿಂದ ಮದುವೆ ಆದ ಮೇಲೆ ಮದುವೆ ಜೀವನದ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗತ್ತೆ. ಮತ್ತು ಮದುವೆ ಜೀವನದಲ್ಲಿ ಸಣ್ಣ ಪುಟ್ಟ ಡಿಸ್ಟರ್ಬೆನ್ಸ್ ಇಂಡಿಕೇಶನ್ ತೋರಿಸ್ತಾ ಇದೆ. ಇದು ದಶಾ ಇಂಡಿಕೇಶನ್ನು. ನಡೀತಾ ಇರುವಂಥ ಸಮಯ ಹೇಗಿದೆ ಅದು ನಾವು ಭುಕ್ತಿಯಲ್ಲಿ ನೋಡ್ತೀವಿ. ಭುಕ್ತಿ ಬಂದು ಇಲ್ಲಿ ಗುರು ಭುಕ್ತಿ ಎಂಡಿಂಗಲ್ಲಿದೆ. ಇದಾದ ನಂತರ ಇವರಿಗೆ ಶನಿಯ ಒಂದು ಭುಕ್ತಿ ಬರುತ್ತೆ. ಸೊ ಶನಿಯ ಭುಕ್ತಿ ಹೇಗಿರುತ್ತೆ ಅಂತ ನೋಡಿದಾಗ ಇಲ್ಲಿ ನಮಗೆ high success in marriage life ಅಂತ ಬರ್ತಾ ಇದೆ. ಸೊ ಮದುವೆ ಜೀವನಕ್ಕೆ ಉತ್ತಮವಾಗಿರುವಂತಹ ಸಂಯೋಗವೇ ಬಂದಿದೆ. ಸೊ ಮದುವೆ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸೊ ಈ ಮದುವೆಯನ್ನು ನಾವು ಖಂಡಿತ ಮಾಡ್ಬೋದು. ಇಲ್ಲಿ ನಮಗೆ ಪರಿಹಾರವಂತ ನೋಡಿದಾಗ ಹುಡುಗನಿಗೆ ಬುಧಗ್ರಹಕ್ಕೆ ಸಂಬಂಧಪಟ್ಟಂಥ ಒಂದು ಪಚ್ಚೆ ರತ್ನವನ್ನು ಹಾಕ್ಕೊಳ್ಳೋದಕ್ಕೆ ಸಜೆಸ್ಟ್ ಮಾಡ್ತೀನಿ. ಇದರ ಜೊತೆಗೆ ಏಳನೇ ಮನೆ ಆಧಿಪತ್ಯ ಹೊಂದಿರುವಂತಹ ಶನಿಗ್ರಹಕ್ಕೆ ಏಳು ಮುಖದ ರುದ್ರಾಕ್ಷಿಯನ್ನು ಧರಿಸ್ಬೋದು. ಮದುವೆ ಜೀವನದಲ್ಲಿ ಬರುವಂತಹ ಅಬ್ಸ್ಟಕಲ್ಸ್ ಕಡಿಮೆ ಆಗಬೇಕು ಅಂತಂದರೆ ಸೂರ್ಯನಿಗೆ ಸಂಬಂಧಪಟ್ಟಂಥ ಗೋಧಿಯನ್ನು ದಾನ ಮಾಡಬೇಕು. ಇದು ವರನ ವಿಚಾರ. ಇದೇ ರೀತಿ ನಾವು ಭೃಗುನಂದ ನಾಡಿಯಲ್ಲಿ ನೋಡಬೇಕು. ಭೃಗುನಂದ ನಾಡಿಯಲ್ಲಿ ಇವರ ಒಂದು ಮದುವೆ ವಿಚಾರ ಹೇಗಿದೆ ಅಂತ ನೋಡೋಣ. ಭೃಗುನಂದ ನಾಡಿಯಲ್ಲಿ ಶುಕ್ರ ಮತ್ತು ಬುಧನ ಸಂಯೋಗ ಇರುವುದರಿಂದ ಎಜುಕೇಟೆಡ್ ವೈಫ್ ಅಥವಾ ಇಂಟೆಲಿಜೆಂಟ್ ಇರುವಂತಹ ಸಂಗಾತಿ ಸಿಗುವಂಥ ಅವಕಾಶ ಇರುತ್ತೆ. ಶುಕ್ರ ಮತ್ತು ರಾಹುವಿನ ಸಂಯೋಗ ಇರೋದರಿಂದ ಮದುವೆ ಸ್ವಲ್ಪ ಡಿಲೇ ಆಗಿದ್ದರೂ ಕೂಡ ಜೀವನದಲ್ಲಿ ಹೆಚ್ಚಿನ ಒಂದು ಬಯಕೆಗಳನ್ನು ಹೊಂದಿರ್ತಾರೆ ಮತ್ತು ಇವರ ಒಂದು ಸಂಗಾತಿ ಸುಂದರವಾಗಿರ್ತಾರೆ ಅಂತ ಒಂದು ಇಂಡಿಕೇಶನ್ ಇದೆ. ಇದಿಷ್ಟು ಹುಡುಗನ ವಿಚಾರ. ಸೊ ಹುಡುಗನ ವಿಚಾರದಲ್ಲಿ ಮದುವೆ ವಿಚಾರಕ್ಕೆ ಮೇಜರ್ ಇಶ್ಯೂಸ್ ತೋರಿಸ್ತಾ ಇಲ್ಲ. ಈಗ ಹುಡುಗಿಯ ವಿಚಾರವನ್ನು ನೋಡೋಣ. ಹುಡುಗಿಯ ವಿಚಾರದಲ್ಲಿ ಜಾತಕ ಏನು ಹೇಳುತ್ತೆ?
ಹದಿನಾರು ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಒಂದು ಗಂಟೆ ಮೂವತ್ತೆರಡು ನಿಮಿಷ, ಹುಟ್ಟಿದ್ದೂರು ಬೆಂಗಳೂರು. ವಧುವಿನ ವಿಚಾರವನ್ನು ನೋಡೋಣ. ವಧುವಿಗೆ ನಡೀತಾ ಇರುವಂತಹ ದಶಾಭುಕ್ತಿಗಳು ಮದುವೆಗೆ ಪೂರಕವಾಗಿದೆಯೇ ಅಥವಾ ಮದುವೆ ಜೀವನ ಹೇಗಿರುತ್ತೆ ಅನ್ನೋದನ್ನು ನಾವು ಈ ಒಂದು ದಶಾಭುಕ್ತಿ ಪ್ರಕಾರ ತಿಳಿಯಬಹುದು. ವಧುವಿನ ಜಾತಕದಲ್ಲಿ ಸಿಂಹಲಗ್ನ ಬರ್ತಾ ಇದೆ. ರಾಶಿ ಬಂದು ವೃಷಭ ರಾಶಿ, ರೋಹಿಣಿ ನಕ್ಷತ್ರ ಒಂದನೇ ಪಾದ. ಈಗ ನಡೀತಾ ಇರುವಂತಹ ದಶ ನೋಡೋದಾದರೆ ರಾಹು ದಶೆ ನಡೀತಾ ಇದೆ. ರಾಹು ದಶೆಯಲ್ಲಿ ಕೇತು ಭುಕ್ತಿ ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ನಂತರ ರಾಹು ದಶ ಕೇತು ಭುಕ್ತಿ ನಡೀತಾ ಇದೆ. ಸೊ ರಾಹು ಮತ್ತು ಕೇತುವಿನ ಕಾಂಬಿನೇಷನ್ ಮದುವೆಗೆ ಪೂರಕವಾಗಿದೆಯಾ ಅಂತ ನೋಡೋಣ. ನೋಡಿ, ರಾಹು ದಶ ನಮಗೆ ಎಕ್ಸಲೆಂಟ್ ಸಕ್ಸಸ್ ಅಂತ ಬರ್ತಾ ಇದೆ. ಇಲ್ಲಿ ಹನ್ನೆರಡನೇ ಮನೆ ಮತ್ತು ಒಂಬತ್ತನೇ ಮನೆ ಇಂಡಿಕೇಷನ್ ಇದ್ದರೂ ಕೂಡ ನಮಗೆ ಎರಡು ಮತ್ತು ಒಂಬತ್ತನೇ ಮನೆ ಸ್ಟ್ರಾಂಗ್ ಆಗಿ ಬಂದಿರೋದ್ರಿಂದ ಸೊ ಎಕ್ಸಲೆಂಟ್ ಸಕ್ಸಸ್ ಅಂತ ತೋರಿಸ್ತಾ ಇದೆ. ಸೊ ದಶ ಉತ್ತಮವಾಗಿದೆ. ವರನ ಜಾತಕದಲ್ಲಿ ಲೋ ಸಕ್ಸಸ್ ಇನ್ ಮ್ಯಾರೇಜ್ ಅಂತ ಬಂದಿದ್ದರೂ ಸಹ ವಧುವಿನ ಜಾತಕದಲ್ಲಿ ದಶ ನಮಗೆ ಎಕ್ಸಲೆಂಟ್ ಸಕ್ಸಸ್ ಕೊಡುತ್ತಾ ಇರೋದ್ರಿಂದ ಮದುವೆ ನಂತರ ಬರುವಂತಹ ಯಾವುದೇ ರೀತಿಯ ಸಮಸ್ಯೆಗಳನ್ನು ಇದು ಪರಿಹಾರ ಮಾಡಿಕೊಳ್ಳುತ್ತೆ. ಸೊ ವಧುವಿನ ಜಾತಕ ಮದುವೆಗೆ ಉತ್ತಮವಾಗಿ ಪೂರಕವಾಗಿದೆ ಅಂತ ನಿರ್ಣಯಕ್ಕೆ ಬರಬಹುದು. ನಡೀತಾ ಇರುವಂತಹ ಕೇತು ಭುಕ್ತಿ ಹೇಗಿದೆ ಅಂತ ನೋಡಿದಾಗ ಕೇತು ಕೂಡ ತುಂಬ ಅತ್ಯುತ್ತಮವಾಗಿದೆ, ಎಕ್ಸಲೆಂಟ್ ಸಕ್ಸಸ್ ಅಂತ ಕೊಡ್ತಾ ಇದೆ. ಸೊ ದಶಾಭುಕ್ತಿಗಳು ಮದುವೆಗೆ ಪೂರಕವಾಗಿರುವುದರಿಂದ ಸೊ ಇಬ್ಬರ ಒಂದು ಹೊಂದಾಣಿಕೆ ಅಥವಾ ಮದುವೆ ವಿಚಾರ ಅತ್ಯುತ್ತಮವಾಗಿದೆ ಅಂತ ತಿಳಿಬಹುದು. ವಧುವಿನ ಜಾತಕದಲ್ಲಿ ಮದುವೆ ವಿಚಾರಕ್ಕೆ ಅನುಕೂಲವಾಗಿರುವಂತಹ ಗ್ರಹ ಬಂದು ಬುಧ. ಸೊ ಬುಧನಿಗೆ ಒಂದು ಪಚ್ಚೆಯನ್ನು ಹಾಕಿಸುವುದು ಮತ್ತು ಮೂರು ಮುಖದ ರುದ್ರಾಕ್ಷಿ. ಸೊ ಇದರ ಜೊತೆಗೆ ದಾನ ಮಾಡಬೇಕಾಗಿರುವ ವಸ್ತು ಬಂದು ರಾಹು. ರಾಹುವಿಗೆ ಸಂಬಂಧಪಟ್ಟಂತೆ ಕರಿ ಉದ್ದಿನ ಕಾಳನ್ನು ಪ್ರತಿ ಶನಿವಾರ ಯಾರಿಗಾದರೂ ಬಡವರಿಗೆ ದಾನ ಮಾಡುವುದು. ಸೊ ಇಷ್ಟನ್ನು ವಧು ಮಾಡ್ಕೊಬೋದು. ಭೃಗುನಂದಿ ನಾಡಿ ಪ್ರಕಾರ ನೋಡೋಣ. ನೋಡಿ, ವಧುವಿನ ಭೃಗುನಂದಿನಾಡಿ ಪ್ರಕಾರ ನೋಡಿದರೆ ಮಂಗಳ ಮತ್ತು ಶುಕ್ರನ ಸಂಯೋಗವಿದೆ. ಸೊ ಮಂಗಳ ಮತ್ತು ಶುಕ್ರ ಶೀಘ್ರ ವಿವಾಹವನ್ನು ತೋರಿಸುತ್ತೆ, ಸಂಪದ್ಭರಿತ ಸಂಗಾತಿಯನ್ನು ಸೂಚಿಸುತ್ತದೆ, ಮೃದು ಸ್ವಭಾವದ ಸಂಗಾತಿಯಾಗಿರ್ತಾರೆ. ಮಂಗಳ ಮತ್ತು ಸೂರ್ಯನ ಸ್ವಭಾವ ಬಂದು ಸಂಗಾತಿಯು ನಾಯಕತ್ವದ ಗುಣವನ್ನು ಸೂಚಿಸುತ್ತದೆ. ಅದೇ ರೀತಿ ಮಂಗಳ ಚಂದ್ರ ಮತ್ತು ಮಂಗಳ ಕೇತು ಇಲ್ಲಿ ಮಿಕ್ಸ್ ಕಾಂಬಿನೇಷನ್ ಬಂದಿರೋದ್ರಿಂದ ಮದುವೆ ಜೀವನದಲ್ಲಿ ಭೃಗುನಂದನಾಡಿಯಲ್ಲಿ ಸಾಧಾರಣ ಫಲಿತಾಂಶವನ್ನು ಕೊಡ್ತಾ ಇದೆ. ಇದಿಷ್ಟಾದ ಮೇಲೆ ನಾವು ಪ್ರಶ್ನಾಶಾಸ್ತ್ರ ಅಂತ ನೋಡ್ತೇವೆ.
ಸೊ ವಧು ವರರು ಇಬ್ಬರಿಗೂ ಮದುವೆ ವಿಚಾರದಲ್ಲಿ ಒಂದರಿಂದ ಇನ್ನೂರ ನಲವತ್ತೊಂಬತ್ತೊಳಗಡೆ ಒಂದು ಸಂಖ್ಯೆಯನ್ನು ಕೇಳ್ತೇವೆ. ಆ ಸಂಖ್ಯೆಯ ಪ್ರಕಾರ ನಾವು ಮದುವೆ ವಿಚಾರ ಹೇಗಿರುತ್ತೆ, ಇವರಿಬ್ಬರು ಮದುವೆ ಮಾಡಿಕೊಂಡ್ರೆ ಹೇಗಿರ್ತಾರೆ ಅನ್ನೋದನ್ನು ಪ್ರಶ್ನಾಶಾಸ್ತ್ರ ಮುಖೇನ ನೋಡ್ತೇವೆ. ಸೊ ಗಣೇಶ್ ಮತ್ತು ಕವಿತಾ ಇವರಿಬ್ಬರು ಮದುವೆ ಮಾಡಿಕೊಂಡರೆ ಮದುವೆ ಜೀವನ ಹೇಗಿರುತ್ತೆ ಅನ್ನೋ ಒಂದು ಪ್ರಶ್ನೆಯನ್ನು ಇಲ್ಲಿ ಹಾಕ್ತಾ ಇದ್ದೇವೆ. ಸೊ ವಧು ಅಥವಾ ವರ ಇಬ್ಬರಲ್ಲಿ ಒಬ್ಬರ ಹತ್ರ ನಂಬರ್ ಕೇಳ್ತೇವೆ. ಸೊ ಅವ್ರು ಹೇಳಿರುವಂಥ ಸಂಖ್ಯೆ ನೂರ ಅರವತ್ತೈದು. ಮದುವೆ ವಿಚಾರದಲ್ಲಿ ಹೇಗಿರುತ್ತೆ ಅಂತ ನೋಡೋಣ. ಇಲ್ಲಿ ನಮಗೆ ಏಳನೇ ಮನೆ ಮದುವೆ ವಿಚಾರ ಅಥವಾ ಸಂಗಾತಿ ವಿಚಾರಕ್ಕೆ ನಾವು ಸಪ್ತಮ ಭಾವವನ್ನು ನೋಡ್ತೇವೆ. ಅದರಲ್ಲಿ ಏಳನೇ ಮನೆ ಕಸ್ಪಲ್ ನಮಗೆ ಇಲ್ಲಿ ಗುರು ಬಂದಿದೆ. ಸೊ ಗುರುವಿನ ಒಂದು ಸಂಯೋಗ ಮದುವೆ ಜೀವನಕ್ಕೆ ಹೇಗಿದೆ ನೋಡಿ. ಏಳನೇ ಮನೆ ಮ್ಯಾರೇಜ್, ಮ್ಯಾರೇಜ್ ವಿಚಾರದಲ್ಲಿ ಹೇಗಿದೆ? ಮ್ಯಾರೇಜ್ ಲೈಫ್ is medium, ಸಾಧಾರಣವಾಗಿರುತ್ತದೆ. ಸೊ ಏನೇನಾಗುತ್ತೆ ಅಂತ ನೋಡೋದಾದರೆ ನಾವು ಇಲ್ಲಿ ಗುರುವಿನ ಒಂದು ಕಾಂಬಿನೇಷನ್ ನೋಡ್ತೀವಿ. ಗುರುವಿನ ಕಾಂಬಿನೇಷನ್ ಹೇಗಿರುತ್ತೆ ಅಂತ ನೋಡಿದ್ರೆ ನೋಡಿ, ಇಲ್ಲಿ ಸೆಲ್ಫ್ ಒಂದನೇ ಮನೆ ಬಂದಿರೋದ್ರಿಂದ ಒಂದು ಅಂತಂದರೆ ಸೆಲ್ಫ್ ಅಥವಾ ಇನ್ವಾಲ್ವ್ಮೆಂಟ್ ಸ್ವಲ್ಪ ಕಡಿಮೆ ಆಗ್ಬೋದು, ಅಥವಾ ಮದುವೆ ವಿಚಾರದಲ್ಲಿ ಸ್ವಲ್ಪ ಆಸಕ್ತಿಯನ್ನು ಕಳೆದುಕೊಳ್ಳುವುದನ್ನು ತೋರಿಸ್ತಾ ಇದೆ. ಬಟ್ ಏನು ಅಂತಂದರೆ ಇಲ್ಲಿ ಒಂಬತ್ತನೇ ಮನೆ ಮತ್ತು ಎರಡನೇ ಮನೆ ಸ್ಟ್ರಾಂಗಾಗಿ ಬಂದಿರೋದ್ರಿಂದ ಮದುವೆ ಜೀವನಕ್ಕೇನು ಕೊರತೆ ಇಲ್ಲ, ಮೀಡಿಯಮ್ ಆಗಿರುತ್ತೆ ಅಂತ ತೋರಿಸ್ತಾ ಇದೆ. ಏನಾದರೂ ಇಲ್ಲಿ ಅನಾನುಕೂಲ ಇದ್ದಿದ್ದರೆ, ಒಂದು ವೇಳೆ ಇವರಿಬ್ಬರು ಮದುವೆ ಮಾಡಿಕೊಂಡ್ರೆ ಸಮಸ್ಯೆ ಆಗುತ್ತೆ, ಡೈವರ್ಸ್ ಆಗುತ್ತೆ ಅನ್ನೋದಾಗಿದ್ದರೆ ಇಲ್ಲಿ ಬ್ಯಾಡ್ ಸೈಡಲ್ಲಿ ನಮಗೆ ನೆಗೆಟಿವ್ ಕಾಂಬಿನೇಷನ್ ಬರಬೇಕಿತ್ತು. ಸೊ ಎರಡೂ ಕಡೆ ನಮಗೆ ಲೋ ಇರೋದ್ರಿಂದ ಸೊ ಮದುವೆ ಜೀವನ ಇದು ಸಾಧಾರಣವಾಗಿ ಮುಂದುವರಿಯುತ್ತೆ ಅನ್ನೋ ಒಂದು ಡಿಸಿಷನ್ಗೆ ಬರಬಹುದು. ಈ ರೀತಿ ವಧುವರರ ಜನ್ಮ ದಿನಾಂಕ, ಜನ್ಮ ಸಮಯ ಮತ್ತು ಜನ್ಮ ಸ್ಥಳದ ಆಧಾರದ ಮೇಲೆ ದಶಾಭುಕ್ತಿ ಲೆಕ್ಕಾಚಾರದೊಂದಿಗೆ ಭೃಗುನಂದ ನಾಡಿ ಮತ್ತು ಜಾತಕಗಳ ಹೊಂದಾಣಿಕೆ ಮುಖಾಂತರ ನಾವು ಹೊಂದಾಣಿಕೆಯನ್ನು ಮಾಡಬೇಕು. ಮದುವೆ ಹೊಂದಾಣಿಕೆಯಲ್ಲಿ ಗೊಂದಲವಿದ್ದರೆ ಮಾಸ್ಟರ್ ಆಫ್ ಅಸ್ಟ್ರಾಲಜಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.